ಅಧಿಕ ಉಪ್ಪಿನ ಸೇವನೆ ಒಳ್ಳೆಯದಲ್ಲ! ಇವೆ ಹಲವು ಅಡ್ಡ ಪರಿಣಾಮಗಳು. ಉಪ್ಪಿನ ಅಡ್ಡ ಪರಿಣಾಮಗಳು: ಆಹಾರದ ರುಚಿಗೆ ಉಪ್ಪು ಅಗತ್ಯ. ಆದರೆ ಅಧಿಕ ಉಪ್ಪು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಹೆಚ್ಚಿನ ಉಪ್ಪಿನ ಸೇವನೆ ಹೇಗೆಲ್ಲ ಅಡ್ಡ ಪರಿಣಾಮ ತರುತ್ತದೆ ಎಂಬುದರ ಬಗೆಗಿನ ಮಾಹಿತಿ ಇಲ್ಲಿದೆ. ಅಧಿಕ ರಕ್ತದೊತ್ತಡ: ಅಧಿಕ ಉಪ್ಪಿನ ಸೇವನೆಯ ಪ್ರಮುಖ ಅಡ್ಡ ಪರಿಣಾಮಗಳಲ್ಲಿ ಒಂದು ಅಧಿಕ ರಕ್ತದೊತ್ತಡ. ಅನಿಯಂತ್ರಿತ ಅಧಿಕ ರಕ್ತದೊತ್ತಡ ಕಾಲಾನಂತರದಲ್ಲಿ ರಕ್ತನಾಳಗಳು, ಹೃದಯ ಅಂಗಾಂಶಗಳು ಮತ್ತು ಇತರ ಅಂಗಗಳನ್ನು ಹಾನಿಗೊಳಿಸುತ್ತದೆ. ಹೃದಯಕ್ಕೆ ತೊಂದರೆ: ಅಧಿಕ ರಕ್ತದೊತ್ತಡ ಹೃದಯದ ಮೇಲೂ ಪರಿಣಾಮ ಬೀರುತ್ತದೆ. ಇದು ಹೃದಯಾಘಾತ, ಹೃದಯ ವೈಫಲ್ಯದಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಕಿಡ್ನಿಗೆ ಒತ್ತಡ: ರಕ್ತದಲ್ಲಿನ ಹೆಚ್ಚುವರಿ ಉಪ್ಪು, ದ್ರವಗಳನ್ನು ಫಿಲ್ಟರ್ ಮಾಡುವುದು ಕಿಡ್ನಿಯ ಕೆಲಸವಾಗಿದೆ. ಹೆಚ್ಚು ಉಪ್ಪು ಸೇವಿಸಿದಾಗ ಕಿಡ್ನಿ ಹೆಚ್ಚು ಶ್ರಮಿಸಬೇಕಾಗುತ್ತದೆ. ಈ ಒತ್ತಡ ಕಿಡ್ನಿಯ ಕಾರ್ಯವನ್ನು ಹಾನಿಗೊಳಿಸಬಹುದು. ಮೂಳೆಗಳು ದುರ್ಬಲವಾಗುತ್ತದೆ: ಅಧಿಕ ಉಪ್ಪಿನ ಸೇವನೆ ಮೂಳೆಗಳಿಗೂ ಉತ್ತಮವಲ್ಲ. ಹೆಚ್ಚಿನ ಉಪ್ಪಿನ ಮಟ್ಟ ಮೂತ್ರದ ಮೂಲಕ ಕ್ಯಾಲ್ಸಿಯಂ ಕಳೆದುಕೊಳ್ಳುವಂತೆ ಮಾಡುತ್ತದೆ. ಇದು ಮೂಳೆ ಸಮಸ್ಯೆಗಳಿಗೆ ಕಾರಣವಾಗಲೂಬಹುದು. ತೀವ್ರ ಬಾಯಾರಿಕೆ: ಉಪ್ಪು ಬಾಯಿ ಒಣಗಿಸಬಹುದು ಅಥವಾ ಅಧಿಕ ಬಾಯಾರಿಕೆಗೂ ಕಾರಣವಾಗಬಹುದು. ಇದರಿಂದ ಹೆಚ್ಚಿನ ದ್ರವದ ಸೇವನೆ ಸಾಮಾನ್ಯಕ್ಕಿಂತ ಹೆಚ್ಚು ಮೂತ್ರ ವಿಸರ್ಜನೆಗೆ ಕಾರಣವಾಗಬಹುದು. ಜೊತೆಗೆ ಇತರ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಕರುಳಿನ ಆರೋಗ್ಯ ಸಮಸ್ಯೆಗಳು: ಅತಿಯಾದ ಉಪ್ಪು ಹೆಲಿಕೋಬ್ಯಾಕ್ಟರ್ ಪೈಲೋರಿಯಂತಹ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದು ಕರುಳಿನ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ನಿದ್ರಾಭಂಗ: ಹೆಚ್ಚಿನ ಸೋಡಿಯಂ ಮಟ್ಟಗಳು ರಾತ್ರಿಯ ನಿರ್ಜಲೀಕರಣ ಮತ್ತು ಹೆಚ್ಚಿದ ಬಾಯಾರಿಕೆಗೆ ಕಾರಣವಾಗಬಹುದು. ಇದು ಗುಣಮಟ್ಟದ ನಿದ್ರೆಗೆ ತೊಂದರೆ ತರಬಹುದು. ಇತಿಮಿತಿ ಮುಖ್ಯ: ದೇಹದ ಸರಿಯಾದ ಕಾರ್ಯನಿರ್ವಹಣೆಗೆ ಸ್ವಲ್ಪ ಉಪ್ಪು ಅಗತ್ಯವಾಗಿದ್ದರೂ ಇದರ ಇತಿಮಿತಿಯ ಸೇವನೆ ಮುಖ್ಯ. ಫಾಸ್ಟ್ ಫುಡ್, ಸಂಸ್ಕರಿಸಿದ ಆಹಾರಗಳು, ರೆಸ್ಟೋರೆಂಟ್ ಊಟಗಳಲ್ಲಿ ಹೆಚ್ಚಿನ ಮಟ್ಟದ ಉಪ್ಪಿರಬಹುದು. ಹೀಗಾಗಿ ಮನೆಯೂಟಕ್ಕೆ ಆದ್ಯತೆ ನೀಡಿರಿ.